ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? Its me priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ಬ್ಲಾಗ್ ಏನಂದರೆ, ನನ್ನ ಹತ್ರ ಬ್ಲ್ಯಾಕ್ ಬೀಡ್ಸು ಕಲೆಕ್ಷನ್ನು ತೋರಿಸ್ತೀನಿ ನಿಮಗೆ. ಅಂದರೆ ಜಾಸ್ತಿ ಏನಿಲ್ಲ, ಇರೋದ್ರಲ್ಲೇ ತೋರಿಸ್ತೀನಿ. ಒಂದು 5 6 ಇರಬಹುದು ಅಷ್ಟೇ. ಇನ್ನೂ ಇತ್ತು, ಅದು ಎಲ್ಲೆಲ್ಲ ಹೋಗಿದ್ದಾವೆ. ಅದು ಊರುಗಳಿಗೆ ಹೋಗ್ತೀವಿ ಎಲ್ಲ, ಅಲ್ಲೆಲ್ಲ ಬಿಟ್ಟು ಬರೋದು ಈ ಥರ ಆಗಿದೆ. ಇನ್ನೂ ಒಂದು 3-4 ಇತ್ತು, ಅವು ಮಿಸ್ ಆಗಿದ್ದಾವೆ. ಇಲ್ಲ ಅಂದಿದ್ರೆ ಅವು ತೋರಿಸ್ತಾ ಇದ್ದೆ ನಿಮಗೆ. ನನಗೆ ಬ್ಲ್ಯಾಕ್ ಬೀಡ್ಸ್ ಅಂದರೆ ತುಂಬಾ ಇಷ್ಟ. ನನಗೆ ಆಸೆ ಏನಂದರೆ ಬ್ಲ್ಯಾಕ್ ಬೀಡ್ಸ್ ಹಾಕ್ಕೋಬೇಕು ಡೈಲಿ ಅಂತ. ಬಟ್ ನಾವು ಇವು ಗೋಲ್ಡ್ ಅಲ್ವಲ್ಲ, ನಾರ್ಮಲ್ ಅಲ್ವ ನಾವು ಹಾಕೋದು, ಉಮಾ ಗೋಲ್ಡು ಅಂತ. ಅವು ನಾವು ಡೈಲಿ ಹಾಕೋಕ್ಕಾಗೋದಿಲ್ಲಲ್ಲ, ಕಲರ್ ಶೇಡ್ ಆಗೋದು ಈ ಥರ ಎಲ್ಲ ಆಗಬಹುದು. ಸೊ ನಾನೇನಂದರೆ ಎಲ್ಲಿಗಾನ ಹೋಗ್ತೀವಿ ಎಲ್ಲ, ಮ್ಯಾರೇಜು ಇಲ್ಲ ಫಂಕ್ಷನ್ನು ಎಲ್ಲ ನಾವು ಹೋದರೆ, ಇಲ್ಲ ಫೆಸ್ಟಿವಲ್ ಬಂದರೆ ಈ ಥರ ನಾನು ಹಾಕ್ಕೊತೀನಿ ಅಷ್ಟೇ. ಅವು ಬ್ಲ್ಯಾಕ್ ಬೀಡ್ಸು ಏನಂದರೆ ನಮ್ಮ ಹತ್ರ ಇದ್ದಾವ ಅಷ್ಟೇ ನಾನು ನೋಡ್ತೀನಿ. ನಾನು ಎಲ್ಲಿಗೆ ಹೋದ್ರೂ ಫಸ್ಟ್ ನೋಡೋದು ಅಂದರೆ ಬ್ಲ್ಯಾಕ್ ಬೀಡ್ಸು ನೋಡ್ತೀನಿ. ನನಗಿಷ್ಟ ಆಯಿತಾ ತಗೊತೀನಿ. ಮತ್ತು ಮೀಶೋನಲ್ಲೆಲ್ಲ ಹುಡುಕ್ತಿರ್ತೀನಿ. ಮೀಶೋನಲ್ಲಿ ತುಂಬ ಚೆನ್ನಾಗಿರೋವೆ ಸಿಗುತ್ತೆ. ಕೆಲವೊಂದು ಹಾಳಾಗಿದ್ದಾವೆ, ಕೆಲವೊಂದು ಚೆನ್ನಾಗಿದ್ದಾವೆ, ಪರವಾಗಿಲ್ಲ ಅನಿಸ್ತು. ಬಟ್ ನಾನು ಎಲ್ಲೆಲ್ಲಿ ತಗೊಂಡಿದ್ದೀನಿ ಏನು ಅಂತ ತೋರಿಸ್ತೀನಿ. ಅದ್ರ ಜೊತೆಗೆ ವೈಟ್ ಮಣಿ ಅದು ಒಂದೇ ಒಂದಿದೆ, ಅದೊಂದು. ನೆಕ್ಸ್ಟು ನಾವು ಸೊಂಟಕ್ಕೆ ಹಾಕ್ಕೊತೀವಲ್ಲ, ಡಾಬ್ ಅಂತಾರಲ್ಲ, ಅದೊಂದು ತೋರಿಸ್ತೀನಿ ನಿಮಗೆ. ಬನ್ನಿ, ಕಲೆಕ್ಷನ್ ಯಾವ ರೀತಿ ಇದೆ ಏನು ಅಂತ ನಿಮಗೆಲ್ಲ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್, ಬನ್ನಿ ತೋರಿಸ್ತೀನಿ. ಹಾಗೆಯೇ ಫ್ರೆಂಡ್ಸ್, ಬ್ಯಾಂಗಲ್ಸನ್ನು ತೋರಿಸ್ತೀನಿ ನಿಮಗೆ. ಬ್ಯಾಂಗಲ್ಸು ಎಷ್ಟಿದೆ ಅಂತ, ಓಕೆನಾ? ಅವು ನಾನೆಲ್ಲ ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ, ಓಕೆನಾ ಫ್ರೆಂಡ್ಸ್? ಇದು ಬ್ಲ್ಯಾಕ್ ಬೀಡ್ಸ್ ಜೊತೆಗೆ ಬ್ಯಾಂಗಲ್ಸನ್ನು ತೋರಿಸ್ತೀನಿ ನಿಮಗೆ. ಆರ್ಗನೈಸಿಂಗ್ ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಅವೂ ನಿಮಗೆ ತೋರಿಸ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಬಹುದು ಈ ಬ್ಲಾಗ್ ಅನ್ಕೊತೀನಿ ನಾನು, ಓಕೆನಾ ಫ್ರೆಂಡ್ಸ್? ಬ್ಲ್ಯಾಕ್ ಬೀಡ್ಸು ಇದೊಂದು, ಅದ್ರ ಪಕ್ಕ ಇದೊಂದು ತಗೊಂಡಿದ್ದೀನಿ. ಇದು ಬಂದುಬಿಟ್ಟು ತಿರುಪತಿಯಲ್ಲಿ ತಗೊಂಡೆ ಈ ಬ್ಲ್ಯಾಕ್ ಬೀಡು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ದೊಡ್ಡದಾಗಿದೆ, ತುಂಬ ಚೆನ್ನಾಗಿ ನಂಗೆ ಇಷ್ಟ ಆಯಿತು ಇದು. ಸೊ ಹಾಗಾಗಿ ನಾನು ಇದನ್ನು ತಗೊಂಡೆ ಬೇಕು ಅಂದ್ಬಿಟ್ಟು. ನೆಕ್ಸ್ಟು ಇದು ಮೀಶೋನಲ್ಲೇ ತಗೊಂಡಿದ್ದು. ಈ ಬ್ಲ್ಯಾಕ್ ಬೀಡು ಮೀಶೋನಲ್ಲಿ ತಗೊಂಡೆ. ಕಲರು 3 ಕಲರ್ಸ್ ಏನೋ ಇದೆಯಲ್ಲ, ಒಂದು ಇದೇನೋ ಸ್ವಲ್ಪ ಕಲರ್ ಹೋದಂಗೆ, ಇದು ಸ್ವಲ್ಪ ಕಲರ್ ಹೋದಂಗಿದೆ ನೋಡಿರಿ. ಆದರೂ ಪರವಾಗಿಲ್ಲ, ಹಾಕ್ಕೊಂಡ್ರೆ ಚೆನ್ನಾಗೇ ಇರುತ್ತೆ, ಹಾಕ್ಕೊಬಹುದು. ಡ್ರೆಸ್ಸಸ್ ಹಾಕ್ಕೊಂಡಾಗ ಸ್ಯಾರೀಸ್ಗೆಲ್ಲ ಚೆನ್ನಾಗಿರುತ್ತೆ. ಮತ್ತು ಇದಿದೆಯಲ್ಲ, ಇದನ್ನು ಮೀಶೋನಲ್ಲೇ ತಗೊಂಡಿರೋದು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ನೋಡಿರಿ.
ಇದು ಎಲ್ಲ ಸಿಂಗಲ್ ಬರುತ್ತೆ ಬ್ಲ್ಯಾಕ್ ಬೀಡು, ಇದು ಡಬಲ್ ಬರುತ್ತೆ. ತುಂಬ ಚೆನ್ನಾಗಿದೆ. ಮತ್ತು ತಿರುಪತಿಯಲ್ಲಿ ತಗೊಂಡೆಲ್ಲ ಇದು ಡಬ್ಬಲ್ಲೇ ಬರುತ್ತೆ. ಒಟ್ಟಿನಲ್ಲಿ ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಇದೊಂದು ಬ್ಲ್ಯಾಕ್ ಬೀಡ್ ತಗೊಂಡಿದ್ದೀನಿ, ಇದು ಮೀಶೋನಲ್ಲೇ. ಇದೆಲ್ಲ ಸಿಂಗಲ್ ಇರೋದು. ನೆಕ್ಸ್ಟು ಇದು ಮೀಶೋನಲ್ಲೇ ತಗೊಂಡಿದ್ದೀನಿ, ಇದು ಸಿಂಗಲ್ಲೇ ಬಂದಿರೋದು ಬ್ಲ್ಯಾಕ್ ಬೀಡು. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಡಿಸೈನ್ ನೋಡಿರಿ, ಇದು ಇಷ್ಟ ಆಯಿತು. ಇದೊಂದು ಕಲರ್ ಇದು ಇಷ್ಟ ಆಯ್ತು, ಅಂದರೆ ಇದೊಂದು ಡಿಸೈನು ಇದೊಂದು ಇಷ್ಟ ಆಯಿತು. ನೆಕ್ಸ್ಟು ಇದು ಅಷ್ಟೇ ಡಿಸೈನ್ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಮತ್ತು ಇದೊಂದು ಬೇರೆ ಥರ ಡಿಸೈನು, ಇದು ಸ್ವಲ್ಪ ದೊಡ್ಡದು ಡಾಲರ್ ಇದು. ಇವೆಲ್ಲ ಚಿಕ್ಕ ಚಿಕ್ಕವಲ್ಲ, ಇದು ಮಾತ್ರ ಸ್ವಲ್ಪ ದೊಡ್ಡದಾಗಿದೆ ಡಾಲರು. ತುಂಬ ಚೆನ್ನಾಗಿರುತ್ತೆ, ಸ್ಯಾರೀಸ್ ವೇರ್ ಮಾಡಿದಾಗ ಡ್ರೆಸ್ಸಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಇದೊಂದು ತಗೊಂಡಿದ್ದೀನಿ, ಇದು ವೈಟ್ ಸ್ಟೋನ್ ಥರ ಇದು ಬರುತ್ತೆ. ಇದು ಒಂದು ತಗೊಂಡಿದ್ದೀನಿ, ಬಟ್ ಇದು ಬಂದಿರೋದೇ ಅದೇ ಥರ, ಇದು ಕಲರ್ ಹೋಗಿರೋದಲ್ಲ, ಇದು ಈ ಚೈನು ಬಂದಿರೋದೇ ಇದೇ ಥರನೇ. ಇದು ತುಂಬ ಚೆನ್ನಾಗಿದೆ. ಇದಕ್ಕೆ ಇಯರಿಂಗ್ಸು ಬಂದಿದೆ ನೋಡಿರಿ, ಈ ಥರ ಬಂದಿದೆ ಇಯರಿಂಗ್ಸ್. ಇದು ಇಯರಿಂಗ್ಸು ಈ ರೀತಿ ಬಂದಿದೆ, ಬಟ್ ನಾನು ಇಕ್ಕೊಳ್ಳಲ್ಲ, ನನಗೆ ರೂಢಿ ಇಲ್ಲ ಇವೆಲ್ಲ ಈ ಥರದ್ದು ಇಕ್ಕೊಳ್ಳೋಕ್ಕೆ, ಬಟ್ ನಾನು ಇಕ್ಕೊಳ್ಳಲ್ಲ, ಬರೀ ಇದು ಮಾತ್ರ ಯೂಸ್ ಮಾಡ್ತೀನಿ ಅಷ್ಟೇ. ಇದು ಡಾಬು, ಇದು ನಾವು ವರಲಕ್ಷ್ಮಿ ಹಬ್ಬ ಮಾಡ್ತೀವಲ್ಲ, ಹಬ್ಬಕ್ಕೆ ನಾನು ಡಾಬು ತಗೊಂಡಿದ್ದೀನಿ. ಲಕ್ಷ್ಮಿಗೆ ಸೀರೆ ಉಡಿಸಿದಾಗ ಇದು ಹಾಕ್ಕೋಬಹುದು, ನಾನೇನು ಯೂಸ್ ಮಾಡಿಲ್ಲ, ದೇವ್ರಿಗೆ ಮಾತ್ರನೇ ಇದು ಇಟ್ಟಿದ್ದೀನಿ. ಇದನ್ನು ತೋರಿಸಿದ್ದೀನಲ್ಲ ನಿಮಗೆ, ತಿರುಪತಿ ಟ್ರಿಪ್ಪಿಂದ ನಾನು ಏನೇನು ತೊಗೊಂಬಂದಿದ್ದೀನಿ ಅಂತ, ಅದೇ ಇದು ಟ್ರಿಪ್ಪಿಂದ ತೊಗೊಂಡು ಬಂದಿರೋದು ನಾನು. ಇದು ವೈಟ್ ಬೀಡ್ಸಲ್ಲಿರೋದು ಇದು. ಅಂದರೆ ಇದು ಉದ್ದ ಬರುತ್ತೆ ಲಕ್ಷ್ಮೀದಿದು, ಉದ್ದ ಇದೆ, ಜಾಸ್ತಿ ಉದ್ದ ಇದೆ. ಇದು ಸ್ವಲ್ಪ ಮೀಡಿಯಮ್ ಆಗಿ ಕೊಟ್ಟಿದ್ದಾರೆ ಇವೆಲ್ಲ. ಇದು ಮಾತ್ರನೇ ಉದ್ದ ಇರೋದು ವೈಟ್ ಬೀಡ್ಸ್ದು. ಒಟ್ಟಿನಲ್ಲಿ ನನ್ನ ಕಲೆಕ್ಷನ್ ಇಷ್ಟೇ ಫ್ರೆಂಡ್ಸ್, ಜಾಸ್ತಿ ಏನಿಲ್ಲ. ತುಂಬ ಚೆನ್ನಾಗಿದ್ದಾವೆ, ನನಗಿಷ್ಟ ಆಯಿತು. ನಿಮಗೂ ತೋರಿಸೋಣ ಅಂದ್ಬಿಟ್ಟು ನಾನು ನಿಮಗೆ ಇದು ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟು ಬ್ಯಾಂಗಲ್ಸ್ ತೋರಿಸ್ತೀನಿ ನೋಡಿರಿ. ಈ ರೀತಿ ಇಕ್ಕೊಂಡ್ರೆ ಇರೋದಿಲ್ಲ, ಒಡೆದೋಗ್ಬಿಡುತ್ತೆ. ನಾನು ಹಾಗಾಗಿ ಈ ಥರ ಬಾಕ್ಸ್ ತಗೊಂಡೆ. ಧೂಳು ಹೋಗೋದಿಲ್ಲಲ್ಲ ಇದರಲ್ಲಾದರೆ ಧೂಳು ಮುಚ್ಕೊಂಡು ಮತ್ತೆ ಕೆಳಗಡೆ ಮೊನ್ನೆ ಏನಾಯಿತು ಗೊತ್ತಾ, ಇದು ತುಂಬ ಬಳೆ ಹಾಕಿದ್ದೀನಿ, ಬಟ್ ಹಂಗೆ ಎಲ್ಲ ಹಿಂಗೆ ಈ ಥರ ಕೆಳಗಡೆ ಬಿದ್ದೋಯ್ತು. ನನಗೆ ಭಯ ಆಗೋಯ್ತು, ಬಳೆ ಎಲ್ಲ ಒಡೆದೋಯ್ತೇನೋ ಅಂತ. ಸ್ವಲ್ಪ ಭಯ ಹೆದ್ರುಬಿಟ್ಟೆ ನಾನು, ಎಲ್ಲಿ ಒಡೆದೋಗುತ್ತೋ ಅಂದ್ಬಿಟ್ಟು.
ಅದಕ್ಕೆ ನಾನು ಈ ಥರ ಇದು ಬಾಕ್ಸ್ ತಗೊಂಡಿದ್ದೀನಿ. ಇದಾದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಅಂದರೆ ಧೂಳು ಮುಚ್ಕೊಳ್ಳೋದಿಲ್ಲ, ನಾವು ಹೆಂಗಿಟ್ಟಿದ್ರೆ ಹಂಗೆ ಇರುತ್ತಲ್ವ. ಅದಕ್ಕೆ ಇವೆಲ್ಲ ನಮ್ಮೂರಲ್ಲೇ ತಗೊಂಡಿರೋದು ವೆಲ್ವೆಟ್ ಬ್ಯಾಂಗಲ್ಸ್. ಇವು ತುಂಬ ಚೆನ್ನಾಗಿರುತ್ತೆ ವೆಲ್ವೆಟ್ ಬ್ಯಾಂಗಲ್ಸ್. ಇವು 5 ಕಲರ್ಸ್ ತಗೊಂಡಿದ್ದೀನಿ ನಾನು, ತುಂಬ ಇಷ್ಟ ಆಯಿತು ನನಗೆ. ಇವೆರಡು ಮಾತ್ರ ನಾನು ಚಿಕ್ಕಬಳ್ಳಾಪುರದಲ್ಲಿ ತಗೊಂಡೆ. ಇವು ಇದು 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 3 ಡಜನ್ನು ಚಿಕ್ಕಬಳ್ಳಾಪುರದಲ್ಲಿ ತಗೊಂಡೆ. ಇವೆರಡು ನಮ್ಮೂರಲ್ಲೇ ತಗೊಂಡೆ. ಇದು ಚಿಕ್ಕಬಳ್ಳಾಪುರದಲ್ಲೇ, ಇದು ಅಷ್ಟೇ. ಮತ್ತು ಇವು ಮೂರೂ ನಮ್ಮೂರಲ್ಲೇ ಬಂದಿತ್ತು, ಊರಲ್ಲೇ ತಗೊಂಡೆ. ಮತ್ತು ಈ 3 ಡಜನ್ ಬ್ಯಾಂಗಲ್ಸು ಊರಲ್ಲೇ ತಗೊಂಡಿತ್ತು. ಇವು ಮಾತ್ರ ತಿರುಪತಿ ಹೋಗಿದ್ವಲ್ಲ, ತಿರುಪತಿಯಲ್ಲಿ ತಗೊಂಡು ಬಂದಿರೋದು. ಇನ್ನು ಇವು ವೇರ್ ಮಾಡಿದ್ದೀನಿ, ಇವಿನ್ನೂ ವೇರ್ ಮಾಡಿಲ್ಲ, ಇದು ವೇರ್ ಮಾಡಿಲ್ಲ. ಇದು ಬಂದುಬಿಟ್ಟು ಈ ಬ್ಯಾಂಗಲ್ಸ್ ಬಂದುಬಿಟ್ಟು ಮಂಚನಬೆಲೆಯಲ್ಲಿ ತಗೊಂಡೆ ಸ್ಟೋರಲ್ಲಿ. ಇವು ಪರ್ಸೆಯಲ್ಲಿ ತಗೊಂಡೆ. ಇವಾಗ ನಂದಿ ಜಾತ್ರೆ ಮತ್ತು ಚಿತ್ರಾವತಿ ಜಾತ್ರೆ ಬರುತ್ತಲ್ಲ, ದೊಡ್ಡ ದೊಡ್ಡ ಜಾತ್ರೆಯಲ್ಲಿ ನಾವು ಈ ಥರ ಬ್ಯಾಂಗಲ್ಸ್ ಎಲ್ಲ ಸಿಗುತ್ತೆ, ಅಲ್ಲಿ ತಗೊಂಡೆ. ಇದು ನಂದಿ ಜಾತ್ರೆಯಲ್ಲಿ ಅನ್ಕೊತೀನಿ ತಗೊಂಡಿರೋದು, ಅಷ್ಟಾಗಿ ಜ್ಞಾಪಕ ಇಲ್ಲ ನನಗೆ. ಒಟ್ಟಿನಲ್ಲಿ ನಾನು ಹಾಕ್ಕೊಂಡಿಲ್ಲ, ಜಾಸ್ತಿ ಹಾಕ್ಕೊಂಡಿಲ್ಲ, ಇದು ನಾನು ಕಡಿಮೆ ಹಾಕ್ಕೊಂಡಿದ್ದೀನಿ. ಅಂದರೆ ಅದು ಸ್ವಲ್ಪ ಏನೋ ಚೆನ್ನಾಗಿ ಹಾಕ್ಕೊಳ್ಳೋಕ್ಕಾಗಲ್ಲ, ಅದೇನೋ ಒಂಥರ ಇರಿಟೇಷನ್ ಆಗುತ್ತೆ ಹಾಕೋವಾಗ. ಅದಕ್ಕೆ ನಾನು ಇದು ಜಾಸ್ತಿ ವೇರ್ ಮಾಡಿಲ್ಲ, ಜಾಸ್ತಿ ಇದು ವೇರ್ ಮಾಡಿದ್ದೀನಿ. ಈ ಬ್ಯಾಂಗಲ್ಸು ಜಾಸ್ತಿ ವೇರ್ ಮಾಡಿದ್ದೀನಿ. ಇವೆಲ್ಲ ಮ್ಯಾಚಿಂಗ್ ನಮ್ಮ ಹತ್ರ ಡ್ರೆಸ್ಸಸ್ಸು ಸ್ಯಾರೀಸ್ ಇದ್ದಾಗ ಇವೆಲ್ಲ ವೇರ್ ಮಾಡ್ಬೋದು. ಇದರಲ್ಲಿ ನಾನು ವೆಲ್ವೆಟ್ ಬ್ಯಾಂಗಲ್ಸಲ್ಲಿ ಜಾಸ್ತಿ ವೇರ್ ಮಾಡಿದ್ದೆ ಅಂದರೆ ರೆಡ್ ಕಲರು, ಯೆಲ್ಲೋ ಮತ್ತು ಇದು ಪಿಂಕ್. ಇದು ಜಾಸ್ತಿ ವೇರ್ ಮಾಡಿಲ್ಲ. ಇದು ಈ ಕಲರು ನನ್ನ ಹತ್ರ ಕಡಿಮೆ ಇರೋದು. ಮತ್ತು ಗ್ರೀನು ಜಾಸ್ತಿ ಯೂಸ್ ಮಾಡಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಎಷ್ಟು ಆರ್ಗನೈಸಿಂಗ್ ಆಗಿರುತ್ತೆ ನಾವು ಈ ಥರ ಒಂದು ಬಾಕ್ಸ್ ತೊಗೊಂಬಿಟ್ರೆ. ಇದು ಬಂದುಬಿಟ್ಟು 450 ಏನೋ ಆಗಿತ್ತು ನನಗೆ ತಗೊಂಡಾಗ. ಫಸ್ಟು ಚಿಕ್ಕದು ನೋಡಿದೆ, ಅದರಲ್ಲಿ ಜಾಸ್ತಿ ಬ್ಯಾಂಗಲ್ಸು ಇಡಿಸ್ತಾ ಇರಲಿಲ್ಲ, ಹಾಗಾಗಿ ದೊಡ್ಡದು ತಗೊಂಡೆ ನಾನು, ಚೆನ್ನಾಗಿರುತ್ತೆ ಅಂದ್ಬಿಟ್ಟು.
ನೋಡಿದ್ರಲ್ವ ಫ್ರೆಂಡ್ಸ್, ನನ್ನ ಬ್ಲ್ಯಾಕ್ ಬೀಡ್ ಕಲೆಕ್ಷನ್ನು ಮತ್ತು ಬ್ಯಾಂಗಲ್ಸು ತೋರಿಸ್ದೆ ಅಲ್ಲ, ಯಾವ ರೀತಿ ಆರ್ಗನೈಸಿಂಗಾಗಿ ಇಟ್ಕೊಂಡಿದ್ದೀನಿ ಅಂತ. ನಿಮಗೆ ಈ ವ್ಲಾಗ್ ಇಷ್ಟ ಆಯಿತಾ ಫ್ರೆಂಡ್ಸ್? ಅಂದರೆ ಏನು ಗೊತ್ತಾ, ಅದು ನಾವು ಅದು ನಿಮ್ಗೆ ತೋರಿಸ್ದೆ ಅಲ್ಲ ಫಸ್ಟು ಬ್ಯಾಂಗಲ್ಸ್ದು, ಅದು ಸೇಫ್ಟಿ ಇರಲ್ಲ, ಅದು ಬಿದ್ದೋಗುತ್ತೆ. ಮತ್ತು ಈ ಬಾಕ್ಸ್ ಆದರೆ ಸೇಫ್ಟಿ ಆಗಿರುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಮೀಶೋನಲ್ಲೇ ಪರ್ಚೇಸ್ ಮಾಡ್ಕೊಂಡಿರೋದು ಈ ಬಾಕ್ಸು. ಅಂದರೆ ಇವಾಗ ಅಲ್ಲಿ ಒಂದು ಹತ್ರ ಇಟ್ಬಿಟ್ರೆ ನಮ್ಗೆ ಯಾವ ಬೇಕು ಆ ಬ್ಯಾಂಗಲ್ಸ್ ಎತ್ಕೋಬಹುದು ಅಲ್ವಾ. ಅದು ಇನ್ನೊಂದು ನಿಲ್ಲಿಸಿರೋದು ಅದರಲ್ಲಾದರೆ ಇರೋದಿಲ್ಲ.
ಹಾಗಾಗಿ ನಾನು ಈ ಥರ ಬಾಕ್ಸ್ ತಗೊಂಡಿದ್ದು ಬ್ಯಾಂಗಲ್ಸ್ದು. ಫ್ರೆಂಡ್ಸ್, ನಿಮಗೆ ಇವೆಲ್ಲ ಲಿಂಕ್ಸ್ ಬೇಕಾದರೆ ಕೇಳಿ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಈ ಬಾಕ್ಸ್ ಲಿಂಕು ಮತ್ತು ಬ್ಲ್ಯಾಕ್ ಬೀಡ್ಸ್ ಎಲ್ಲ ನಾನು ಮೀಶೋನಲ್ಲಿ ತಗೊಂಡಿದ್ದೀನಲ್ಲ, ಇವೆಲ್ಲ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಿಮಗೆ ಲಿಂಕ್ಸು ಬೇಕಾದರೆ ನೀವು ಹೋಗಿ ಪರ್ಚೇಸ್ ಮಾಡ್ಕೋಬಹುದು. ಓಕೆನಾ ಫ್ರೆಂಡ್ಸ್, ನಿಮಗೆ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, good night.